ಬೈ ಮಾಡ್ಕೊಳ್ತೀವಿ. ಚೂರು ಬ್ಯಾಕ್ ಟೆಸ್ಟ್ ಮಾಡ್ಕೊಂಬರೋಣ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಇನ್ನೊಂದು ಅದ್ಭುತವಾದಂತಹ ಟೆಕ್ನಿಕಲ್ ಅನಾಲಿಸಿಸ್ನ ವಿಡಿಯೋದಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಯಾವ ವಿಷಯದ ಬಗ್ಗೆ ಮಾತನಾಡೋಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮೂವಿಂಗ್ ಆವ್ರೇಜಿನ 200 ಡೇ ಮೂವಿಂಗ್ ಆವ್ರೇಜಿನ ಆಧಾರದ ಮೇಲೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ, ರೈಟ್? ಯಾವುದ್ರ ಬಗ್ಗೆ? 200 ಡೇ ಮೂವಿಂಗ್ ಆವ್ರೇಜಿನ ಬಗ್ಗೆ ಮಾತಾಡೋಕ್ಕೆ ಹೊರಡ್ತಾ ಇದ್ದೀವಿ. ಸೊ ಏನಾಗಾದ್ರೆ ಈ 200 ಡೇ ಮೂವಿಂಗ್ ಆವ್ರೇಜು ನೋಡಿ, ವಿಡಿಯೋನ ಸ್ಕಿಪ್ ಮಾಡೋದಿದ್ರೆ ವಿಡಿಯೋನ ನೋಡೋಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ನಾನಿಲ್ಲಿ ಸುಮಾರು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳನ್ನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಕೊನೆವರೆಗೂ ಇದ್ದರೆ ಅರ್ಥ ಆಗತ್ತೆ, ಅವಸರ ಇದ್ದರೆ ಟೈಮ್ ಇದ್ದಾಗ ಬಂದು ವಿಡಿಯೋನ ಇನ್ನೊಂದು ಸರಿ ನೋಡಿ. ಇದು ನನ್ನ ಕಳಕಳಿಯ ವಿನಂತಿ, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ನಾವು ಮೂವಿಂಗ್ ಆವ್ರೇಜಿನ ಮೇಲೆ ಕೆಲಸ ಯಾವ ರೀತಿ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ, ಹಾಗೂ ಅದನ್ನು ಇದರಲ್ಲಿ ಇರ್ತಕ್ಕಂಥ ಕೆಲವೊಂದು ಡ್ರಾಬ್ಯಾಕ್ಸ್ಗಳನ್ನು ಓವರ್ಕಮ್ ಮಾಡಲಿಕ್ಕೆ ಏನನ್ನು ಮಾಡಬಹುದು ಅನ್ನುವುದರ ಬಗ್ಗೆನೂ ಸಹ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕವರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ, ರೈಟ್? ಸೊ moving average ಅಂದರೆ ಏನು? ದಿನದ ಹೈ ಲೋ ಕ್ಲೋಸನ್ನು ಒಂದು ಆ್ಯಾವ್ರೇಜನ್ನು ತೆಗೆದುಕೊಂಡು ಕಳೆದ 200 ಕ್ಯಾಂಡಲಿನ ಒಂದು ಆ್ಯಾವ್ರೇಜನ್ನು ಡ್ರಾ ಮಾಡಿ ಹೇಳುವಂತಹ ಒಂದು ಇಂಡಿಕೇಟರ್ ಅಥವಾ ಒಂದು ಪದ್ಧತಿಗೆ ನಾವೇನಂತ ಕರಿತೀವಿ? moving average ಅಂತ ಕರಿತೀವಿ, ಸರಿನಾ? ಸೊ ಹಳೆಯ ಕಾಲದ ಮುಂಚಿನ ಕಾಲದಲ್ಲಿ ಏನಂತ ಹೇಳ್ತೀವಿ, ಟೆಕ್ನಾಲಜಿ ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ. ಆವಾಗ ಬರೀ ಡೈಲಿ ಚಾರ್ಟ್ಸ್ಗಳು ಸಿಗ್ತಾ ಇದ್ದಿದ್ರಿಂದ ಅದನ್ನು ಡೇ ಅಂತ ಕರಿತಾ ಇದ್ರು. ಅಂದರೆ 200 day moving average, 100 day moving average ಅಂತ ಕರಿತಾ ಇದ್ರು. ಬಟ್ ಇವತ್ತಿನ ದಿವಸ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ 200 moving average ಅಂತ ಹೇಳಿದ್ರೆ ಅದು ಕಳೆದ 200 ಕ್ಯಾಂಡಲಿನ ಆ್ಯಾವ್ರೇಜು. 100 ಮೂವಿಂಗ್ ಆ್ಯಾವ್ರೇಜಿನ ಒಂದು ಲೈನು ಅಂತ ಹೇಳಿದ್ರೆ ಹಿಂದಿನ 100 ಕ್ಯಾಂಡಲಿನ ಒಂದು ಆ್ಯಾವ್ರೇಜಿನ ಒಂದು ಲೈನು ಅಂತ ಹೇಳಿ ಇಲ್ಲಿ ಕನ್ಸಿಡರ್ ಮಾಡ್ಕೋಬೇಕಾಗತ್ತೆ ನಾವು, ಸರಿನಾ? ಓಕೆ. ಸೊ ಸ್ನೇಹಿತರೆ, ಇವಾಗ ನಾವು ತಡ ಮಾಡ್ದಲ್ಲೇ ಮೂವಿಂಗ್ ಆ್ಯಾವ್ರೇಜನ್ನು ಯಾವ ರೀತಿಯಾಗಿ ಡಿಪ್ಲಾಯ್ ಮಾಡ್ತೀವಿ ಹಾಗೂ ಅದರಲ್ಲಿ ಬರಬಹುದಾದಂತಹ ಸಮಸ್ಯೆಗಳೇನು, ಅದರಲ್ಲಿ ಬರಬಹುದಾದಂಥ ಅಪಾರ್ಚುನಿಟಿಗಳೇನು, ಎಲ್ಲದರ ಬಗ್ಗೆನೂ ತಿಳ್ಕೊಳ್ಳೋಣ. ಹಾಗೂ ಆ ರೀತಿ ಬರಬಹುದಾದಂತಹ ಅಥವಾ ಕೆಲವೊಂದು ಡ್ರಾಬ್ಯಾಕ್ಸ್ಗಳೇನಿದ್ದಾವೆ ಅದನ್ನು ಓವರ್ಕಮ್ ಮಾಡಲಿಕ್ಕೆ ನಾವು ಏನನ್ನ ಮಾಡಬಹುದು ಅನ್ನೋದ್ರ ಬಗ್ಗೆನೂ ಸಹ ನಾವು ತಿಳ್ಕೊಳ್ಳೋಣ.
ಕರೆಕ್ಟಾ? ಸೊ ಸ್ನೇಹಿತರೆ, ಇದುವರೆಗೂ ಯಾರಾದರೂ ನಮ್ಮ ವಾಟ್ಸಾಪಿನ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ವಾಟ್ಸಾಪ್ ಗ್ರೂಪ್ನ ಜಾಯಿನ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಾವು ಇದೇ ರೀತಿಯಾದಂತಹ ರೆಗ್ಯುಲರ್ ಇನ್ಫಾರ್ಮೇಷನಲ್ ವೀಡಿಯೋಸ್ನ ತೊಗೊಂಬರ್ತಾ ಇರ್ತೀವಿ, ಕರೆಕ್ಟಾ? ಸೊ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾರ್ಕೆಟಲ್ಲಿ ಕಲಿಬೇಕು, ಚೆನ್ನಾಗಿ ಮಾಡಬೇಕು ಅನ್ನೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕನ್ಸಿಡರ್ ಮಾಡ್ಬೋದು ಸ್ನೇಹಿತರೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರಾದರೂ ಕಲಿಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ಅವ್ರ ಜೊತೆಲಿ ವೀಡಿಯೋನ ಹಂಚ್ಕೊಳ್ಳಿ, ಸರಿನಾ? ಹಾಗೂ ನಮಗೇನಾದರೂ ಫೀಡ್ಬ್ಯಾಕ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಸ್ನೇಹಿತರೆ. ಓಕೆ, ಇವಾಗ ಮೂವಿಂಗ್ ಆ್ಯಾವ್ರೇಜಿನ ಬಗ್ಗೆ ನಾವು ಮಾತಾಡೋಕೆ ಹೋಗ್ತಾ ಇದ್ದೀವಿ. ಮೂವಿಂಗ್ ಆ್ಯಾವ್ರೇಜಿನ ಬಗ್ಗೆ ಮಾತಾಡೋಕೆ ಹೋಗ್ಬೇಕಾದ್ರೆ ನಾನೊಂದು ಕೆಲಸ ಮಾಡ್ತೀನಿ, ಡೈರೆಕ್ಟಾಗಿ ಚಾರ್ಟಿಗೆ ಬಂದುಬಿಡ್ತೀನಿ. ನೋಡಿ, ಇವತ್ತು ನಾವು ಕವರ್ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಟಾಪಿಕ್ ಏನಿದೆಯಲ್ಲ, ಈ ಒಂದು ಟಾಪಿಕ್ಕು ಸುಮಾರಾಗಿ ಕವರ್ ಆಗಿರುತ್ತೆ. ಹಾಗೂ ಸ್ನೇಹಿತರೆ, ಇದು ಒಂದು ಇಂಪಾರ್ಟೆಂಟ್ ಟಾಪಿಕ್ ಕೂಡ. ನೋಡಿ, ಇಂಡಿಕೇಟರ್ಸನ್ನು ನಾವು ಡಿಪ್ಲಾಯ್ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡ್ತೀವಿ, ಇಂಡಿಕೇಟರ್ ಸೆಕ್ಷನ್ಗೆ ಹೋಗ್ತೀವಿ. ಇಂಡಿಕೇಟರ್ ಸೆಕ್ಷನ್ಗೆ ಹೋದಾಗ ಇಲ್ಲಿ ನಾವು moving average ಅಂತ ಟೈಪ್ ಮಾಡ್ತೀವಿ. ಅದರಲ್ಲಿ ಇವತ್ತು ನಾನು ಯೂಸ್ ಮಾಡ್ತಾ ಇರ್ತಕ್ಕಂಥ moving average ಯಾವುದು ಅಂತ ಹೇಳಿದ್ರೆ EMA, ಅಂದರೆ exponential moving average. So EMAಗಳಲ್ಲಿ ಎಷ್ಟು ವಿಧವಾದ ಮೂವಿಂಗ್ ಆ್ಯಾವ್ರೇಜಸ್ಗಳಿದೆ ಅಂತ ಹೇಳಿದ್ರೆ, EMAಗಳಲ್ಲಿ ಸಾರಿ ಮೂವಿಂಗ್ ಆ್ಯಾವ್ರೇಜಸ್ಗಳಲ್ಲಿ ಎಷ್ಟು ವಿಧವಾದ ಮೂವಿಂಗ್ ಆ್ಯಾವ್ರೇಜಸ್ ಇದೆ ಅಂತ ಹೇಳಿದ್ರೆ EMA ಅಂತ ಬರುತ್ತೆ, SMA ಅಂತ ಬರುತ್ತೆ, WMA ಅಂತ ಬರುತ್ತೆ, ವೇಟೆಡ್ moving average ಅಂತ ಬರುತ್ತೆ, ಸ್ಮೂತ್ಡ್ ಸಿಂಪಲ್ moving average ಅಂತ ಬರುತ್ತೆ, weighted smoothed moving average ಅಂತ ಬರುತ್ತೆ. ಸೊ ಈ ರೀತಿಯಾಗಿ ಹಲವಾರು ಮೂವಿಂಗ್ ಆ್ಯಾವ್ರೇಜಸ್ಗಳು ಬರುತ್ತೆ. ಅದರಲ್ಲಿ ಇವತ್ತು ನಾವು ಕವರ್ ಮಾಡೋಕ್ಕೆ ಹೋಗ್ತಾ ಇರ್ತಕ್ಕಂತಹ moving average ಯಾವುದು ಅಂತ ಹೇಳಿದ್ರೆ ಎಕ್ಸ್ಪೋನೆನ್ಷಿಯಲ್ moving average, ಸರಿನಾ? ಇಲ್ಲಿದೆ ನೋಡಿ, ಎಕ್ಸ್ಪೋನೆನ್ಷಿಯಲ್ moving average, ಇದು ಒಂದು ಡಿಫಾಲ್ಟ್ ಇಂಡಿಕೇಟರ್. ಸರಿ, ಇದನ್ನು ನಾನು ಡಿಪ್ಲಾಯ್ ಮಾಡಿಕೊಂಡೆ. ಇದನ್ನು ಡಿಪ್ಲಾಯ್ ಮಾಡಾದ್ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ನನಗೆ ಒಂದು ಬ್ಲೂ ಕಲರ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಇದೇ moving average. ಇದು 9 moving average ಇರುತ್ತೆ ಟ್ರೇಡಿಂಗ್ ವ್ಯೂ ಅಲ್ಲಿ. ಇದನ್ನು ಚೇಂಜ್ ಮಾಡಿ ನಾವು 200 ಮೂವಿಂಗ್ ಆ್ಯಾವ್ರೇಜಿಗೆ ಕನ್ವರ್ಟ್ ಮಾಡಿಕೊಳ್ಳೋಣ, ಸರಿನಾ? ಓಕೆ, ನಿಮಗೇನು ಲೈನ್ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಚೂರು ಬೇಕು ಅಂತ ಹೇಳಿದ್ರೆ ಥಿಕ್ ಮಾಡ್ಕೋಬಹುದು. ಅದಕ್ಕಾಗಿ ಸ್ಟೈಲ್ಸಿಗೆ ಹೋಗಿ ಇಲ್ಲಿ ನಾವು ಇದನ್ನು ಥಿಕ್ ಅಥವಾ ಥಿನ್ ಮಾಡ್ಕೋಬಹುದು, ದಪ್ಪ ಅಥವಾ ತೆಳ್ಳಗೆ ಇದನ್ನು ಮಾಡಿಕೊಳ್ಳಬಹುದು. ಓಕೆ, ನನ್ನ ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇರೋದ್ರಿಂದ ನಿಮಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದಾಗಿ ನಾನು ಇದನ್ನು ಎಲ್ಲೋ ಮಾಡಿದ್ದೀನಿ. ಸೊ ಎಲ್ಲೋ ಮಾಡಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಇದನ್ನು ಯೂಶ್ವಲಿ ನಾವು ಒಂದು ಲಾಂಗ್ ಟರ್ಮ್ ಟ್ರೇಡಿಗೆ ಬಳಸಬಹುದು. ಸ್ನೇಹಿತರೆ, ಇವತ್ತು ನಾನೇನು ಕವರ್ ಮಾಡೋಕೆ ಹೋಗ್ತಾ ಇದ್ದೀನಲ್ಲ ಟಾಪಿಕ್ಕು, ಇದು ಯಾವ್ದ್ಯಾವ್ದ್ರ ಮೇಲೆ ಕೆಲಸ ಮಾಡುತ್ತೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ. ಇದು ನಿಮಗೆ ಸ್ಟಾಕ್ಸಲ್ಲಿ ವರ್ಕ್ ಆಗುತ್ತಾ? ಎಸ್, ವರ್ಕ್ ಆಗುತ್ತೆ.
ಆಮೇಲೆ ಯಾವುದು ಕಮೋಡಿಟೀಸಲ್ಲಿ ವರ್ಕ್ ಆಗುತ್ತಾ? ಎಸ್, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಯಾವುದ್ಯಾವ್ದ್ರಲ್ಲಿ ವರ್ಕ್ ಆಗುತ್ತೆ? ಸ್ಟಾಕ್ಸಲ್ಲಿ ವರ್ಕ್ ಆಗುತ್ತೆ, ಕಮೋಡಿಟೀಸಲ್ಲಿ ವರ್ಕ್ ಆಗುತ್ತೆ, ಕ್ರಿಪ್ಟೋದಲ್ಲಿ ವರ್ಕ್ ಆಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಫೋರೆಕ್ಸಲ್ಲೂ ವರ್ಕ್ ಆಗುತ್ತೆ. ಮತ್ತೆಲ್ಲಿ ವರ್ಕ್ ಆಗುತ್ತೆ? ಇದರಲ್ಲೂ ವರ್ಕ್ ಆಗುತ್ತೆ. ಸರಿನಾ? ಸೊ ಸ್ಟಾಕ್ಸು, ಕಮೋಡಿಟೀಸು, ಕ್ರಿಪ್ಟೋಸು, ಫೋರೆಕ್ಸು, ಇಂಡೆಕ್ಸು ಇವೆಲ್ಲದ್ರ ಮೇಲೇನೂ ಈ ಒಂದು ಮೆಥಡು ವರ್ಕ್ ಆಗುತ್ತೆ. ಸೊ ಇದನ್ನು ನಾನು ಲಾಂಗ್ ಟರ್ಮಿಗೆ ಹೂಡಿಕೆಯನ್ನು ಮಾಡಬೇಕೆಂದಿದ್ದಾಗ, ಏನೋ ಲಾಂಗ್ ಟರ್ಮಲ್ಲಿ ನಾನು ಒಂದು 2 ತಿಂಗಳು 3 ತಿಂಗಳು ಕಾಲಕ್ಕೆ ನಾನು ಹೂಡಿಕೆ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡ್ತೀವಿ? ಯೂಶ್ವಲಿ 200 ಡೇ ಮೂವಿಂಗ್ ಆ್ಯಾವ್ರೇಜನ್ನು ಬಳಸ್ತೀವಿ. ಈ 200 ಡೇ ಮೂವಿಂಗ್ ಆ್ಯಾವ್ರೇಜಿನ ಮೇಲ್ಗಡೆಗೆ ಕ್ಯಾಂಡಲ್ ಬಂತು ಅಂತ ಹೇಳಿದ್ರೆ ಅವಾಗ ಏನು ಮಾಡ್ತೀವಿ ನಾವು? ಇದ್ರ ಮೇಲ್ಗಡೆಗೆ ಬಂದು ಕ್ಲೋಸ್ ಆಗಿರ್ತಕ್ಕಂತಹ ಕ್ಯಾಂಡಲನ್ನು ಹೈನ ಯಾವ ಕ್ಯಾಂಡಲ್ ಬ್ರೇಕ್ ಮಾಡುತ್ತೋ ಅಲ್ಲಿಗೆ ಇದನ್ನು ನಾವು ಬೈ ಮಾಡ್ಕೊಳ್ತೀವಿ. ನನ್ನ ಸ್ಟಾಪ್ ಲಾಸ್ ಎಲ್ಲಿರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ನನ್ನ ಸ್ಟಾಪ್ ಲಾಸ್ ಎಲ್ಲಿರುತ್ತೆ? ಈ ಒಂದು ಸ್ವಿಂಗ್ ಲೋಗೆ ನನ್ನ ಸ್ಟಾಪ್ ಲಾಸ್ ಇರುತ್ತೆ. ಈ ಒಂದು ಸ್ವಿಂಗ್ ಲೋಗೆ ನನ್ನ ಒಂದು ಸ್ಟಾಪ್ ಲಾಸ್ ಇರುತ್ತೆ. ಸೊ ಇಲ್ಲಿಂದ ನಾನಿಲ್ಲಿ ಎಂಟ್ರಿ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಎಂಟ್ರಿ ಮಾಡಿದಂತಹ ಸಮಯದಲ್ಲಿ ಈ 200 ಡೇ moving average ಏನಿದೆಯಲ್ಲ, ಇದು ಒಂದು ರೀತಿಯಾಗಿ ನನಗೆ ರೆಸಿಸ್ಟೆನ್ಸ್ ಅಥವಾ ಸಪೋರ್ಟಿನ ರೀತಿಯಲ್ಲಿ ಕೆಲಸನೂ ಮಾಡುತ್ತೆ. ಎಸ್, ಏನು ಇದು ಒಂದು ಡೈನಾಮಿಕ್ ಸಪೋರ್ಟ್ ಮತ್ತು ಒಂದು ಡೈನಾಮಿಕ್ ರೆಸಿಸ್ಟೆನ್ಸ್ ಥರ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಏನಾಯಿತು? ಮಾರ್ಕೆಟ್ ಕೆಳಗಡೆ ಬರೋದಕ್ಕೆ ಟ್ರೈ ಮಾಡ್ತು, ಸಸ್ಟೈನ್ ಆಗಲಿಲ್ಲ, ಮಾರ್ಕೆಟು ಮೇಲ್ಗಡೆಗೆ ಮತ್ತೆ ರಿಜೆಕ್ಷನ್ ತೊಗೊಂಡು ಹೊರಟೋಯ್ತು. ಇದಕ್ಕೆ ಹೇಳಿದ್ದು ಇದು ಒಂದು ರೀತಿಯಾದಂತಹ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸಿನ ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಇನ್ನೊಂದು ವಿಷಯ, ನಾನು ನಿಮಗೆ ಹಗಲಲ್ಲಿ ನಕ್ಷತ್ರನ ತೋರ್ಸೋಕ್ಕೂ ಇಷ್ಟಪಡಲ್ಲ, ರಾತ್ರಿಯಲ್ಲಿ ಸೂರ್ಯನ ತೋರ್ಸೋಕ್ಕೂ ಇಷ್ಟಪಡಲ್ಲ, ಅಂಥ ಫಾಲ್ಸ್ ಕಮಿಟ್ಮೆಂಟ್ಗಳನ್ನು ನಾನು ಕೊಡಲ್ಲ. ಆದರೆ ನೋಡಿ ಸ್ನೇಹಿತರೆ, ನೀವು ಯಾವುದೇ ಒಂದು ಸ್ಟ್ರಾಟಜಿಯನ್ನು ತಗೊಂಡ್ರು ಅದರಲ್ಲಿ ಲಾಸ್ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ನಾನು ಯಾವುದೇ ಕಾರಣಕ್ಕೂ ಲಾಸ್ ಇಲ್ದಂಗೆ ನನ್ನ ಹತ್ರ ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಹೇಳಿದ್ರೆ ಅದು ಪಾಸಿಬಲ್ ಇಲ್ಲ. ಇದನ್ನು ಮೊದಲು ಕನ್ಫರ್ಮ್ ಮಾಡಿಕೊಳ್ಳಿ. ಎರಡನೆಯ ವಿಷಯ ಏನು, ನನ್ನ ಟ್ರೇಡಿಂಗಲ್ಲಿ ನನಗೆ ಲಾಸೇ ಆಗಬಾರ್ದು ಅಂದರೆ ದಯವಿಟ್ಟು ಮಾರ್ಕೆಟಿಗೆ ಬರೋಕ್ಕೆ ಹೋಗ್ಬೇಡಿ. ಎಸ್, ಯಾಕೆ ಅಂತ ಹೇಳಿದ್ರೆ ನಾನು ಕೇಳೋ ಪ್ರಶ್ನೆಗೆ ನೀವೇ ಉತ್ತರ ಕೊಟ್ಕೊಳ್ಳಿ. ನೀವು ಬ್ರೇಕ್ ಹೊಡಿದಲ್ಲೇ ಬೈಕ್ ಓಡ್ಸೋಕ್ಕಾಗುತ್ತಾ? ಏನು ಪ್ರಶ್ನೆ? ನೀವು ಬ್ರೇಕ್ ಅಪ್ಲೈ ಮಾಡ್ದಲೆ ಬೈಕು ಅಥವಾ ಕಾರನ್ನು ಓಡಿಸೋಕ್ಕಾಗತ್ತಾ?
ಇಲ್ಲ ತಾನೆ? ಅದೇ ರೀತಿಯಲ್ಲಿ ಒಬ್ಬ ಟ್ರೇಡರಿನ ಅಕೌಂಟಲ್ಲಿ ಪಾಸಿಟಿವ್ನೂ ಇರಬೇಕು, ನೆಗೆಟಿವ್ನೂ ಇರುತ್ತೆ. ಆದರೆ ಏನಪ್ಪ ಅಂತ ಹೇಳಿದ್ರೆ, ಈ ನಮ್ಮ ನೆಗೆಟಿವ್ ತುಂಬ ಕಡಿಮೆ ಇರಬೇಕಾಗತ್ತೆ ಕಂಪೇರ್ ಟು ಪಾಸಿಟಿವ್. ಕರೆಕ್ಟ್ ತಾನೆ? ನಾವು ಬ್ರೇಕ್ ಹೊಡಿದಲೇ ಬೈಕನ್ನು ಓಡ್ಸೋಕ್ಕಾಗಲ್ಲ, ಕಾರನ್ನು ಓಡ್ಸೋಕ್ಕಾಗಲ್ಲ. ಹಂಗಂತೇಳಿ ಬರೀ ನಾವು ಬ್ರೇಕ್ನೇ ಒತ್ಕೊಂತ ಕೂತ್ಕೊಂತೀವ? ಇಲ್ಲ. ಬರೀ ಬ್ರೇಕ್ನ ಒತ್ಕೊಂಡು ಕೂತ್ಕೊಂಡ್ರೆ ನಾವು ಗಾಡಿ ಮುಂದಕ್ಕೆ ಹೋಗಲ್ಲ. ಕರೆಕ್ಟ್ ತಾನೆ? ಅದೇ ಥರ ನಾವಿಲ್ಲಿ ಬ್ರೇಕ್ ಅನ್ನೋದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಅದನ್ನು ನಾನು ನೆಗೆಟಿವ್ಗೆ ಕಂಪೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಬ್ರೇಕ್ ಅಂತ ಹೇಳಿದ್ರೆ ಅಲ್ಲಿ ಲಾಸಸ್ ಇದ್ದಂಗೆ, ನಾವು ಟೈಮ್ ಲಾಸ್ ಇಲ್ದಂಗೆ ಹೆಂಗೆ ಹೋಗೋಕ್ಕಾಗೋದಿಲ್ವೋ, ಬ್ರೇಕ್ ಹೊಡಿದಲ್ಲೇ ಹೆಂಗೆ ಬೈಕ್ನ ನಾವು ಡೆಸ್ಟಿನಿಗೆ ರೀಚ್ ಆಗೋಕ್ಕಾಗೋದಿಲ್ವೋ, ಅದೇ ಥರ ನಾವು ಲಾಸಸ್ ಇಲ್ದಲೇ ಟ್ರೇಡಿಂಗನ್ನು ಮಾಡೋದಕ್ಕಾಗೋದಿಲ್ಲ. ಇದು ಮೊಟ್ಟ ಮೊದಲನೇದಾಗಿ ನೀವು ಅರ್ಥ ಮಾಡ್ಕೋಬೇಕಾದಂತಹ ವಿಷಯ. ಇಲ್ಲಪ್ಪ ನನಗೆ ಲಾಸೇ ಆಗಬಾರ್ದು ಅಂದರೆ ಮಾರ್ಕೆಟಿಗೆ ಬರೋಕ್ಕೆ ಹೋಗ್ಬಿಡಿ. Very simple. ನಾನು ಅಂತ ಇರೋ ಸ್ವಲ್ಪ ಬೇಜಾರಾಗ್ಬೋದು ನಿಮಗೆ, ಬಟ್ ಇದು ನನ್ನ ಕಡೆಯಿಂದ ಒಂದು ಸಜೆಷನ್. ಯಾಕಂದರೆ ಮಾರ್ಕೆಟಿಗೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಪ್ರಿಪೇರ್ ಆಗಿರಿ, ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಿ ಸ್ನೇಹಿತರೆ. ಸರಿನಾ? ಓಕೆ. ಸೊ ಇವಾಗ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಚೂರು ಬ್ಯಾಕ್ ಟೆಸ್ಟ್ ಮಾಡ್ಕೊಂಬರೋಣ, ಯಾವ್ಯಾವ ರೀತಿಯಲ್ಲಿ ಇದು ಕೆಲಸ ಮಾಡಿದೆ ಅಂತ ಹೇಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಏನಾಗಿದೆ, 2023ರಲ್ಲಿ 29,007 29,500 800ರ ಆಸುಪಾಸಿನಲ್ಲಿ ನನಗೆ ಎಂಟ್ರಿ ಸಿಕ್ಕಂತಹದ್ದು. ಮತ್ತೆ ಯಾವಾಗ ಎಕ್ಸಿಟ್ ಸಿಕ್ಕಿದೆ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿಗೆ ಎಕ್ಸಿಟ್ ಸಿಕ್ಕಿದೆ 59,017ಕ್ಕೆ. ಮತ್ತೆ ಇಲ್ಲಿಂದ ಎಂಟ್ರಿ ಸಿಕ್ಕಂತಹದ್ದು ಎಷ್ಟಕ್ಕೆ? 59,700ಕ್ಕೆ ಎಂಟ್ರಿ ಸಿಕ್ಕಂತಹದ್ದು. ಮತ್ತೆ ಅಲ್ಲಿ ಎಕ್ಸಿಟ್ ಸಿಕ್ಕಿದೆ 85,976ಕ್ಕೆ. ಅಲ್ಲಿಂದ ಮತ್ತೆ 84,771ಕ್ಕೆ ಎಂಟ್ರಿ ಸಿಕ್ಕಿರೋದು. ಇದುವರೆಗೂ ನಮಗೆ ಬ್ಯಾಕ್ ಹಿಟ್ ಅಥವಾ ನಮ್ಮ ಎಕ್ಸಿಟ್ ಅಂತಕ್ಕಂಥದ್ದು ಆಗಿಲ್ಲ ಸ್ನೇಹಿತರೆ. So this is the power of moving average when it comes to the investment. Okay, ಹಾಗಾದರೆ ಸರ್ ಇದನ್ನು ನಾವು ಇಂಟ್ರಾಡೇ ಟ್ರೇಡಿಂಗ್ ಮಾಡೋದಕ್ಕೆ ಆಗೋದಿಲ್ವಾ? ಯಾರು ಹೇಳಿದ್ರು ಆಗೋಲ್ಲ ಅಂತ? ಡೆಫಿನೆಟ್ಲಿ ಮಾಡ್ಬೋದು. ಯಾವ ರೀತಿ ಮಾಡೋದು ಹಾಗಾದರೆ? ಏನಿಲ್ಲ, ಟೈಮ್ ಫ್ರೇಮನ್ನು ನಾವು 15 ನಿಮಿಷಕ್ಕೆ ಹಾಕ್ಕೊಳ್ತೀವಿ ಅಥವಾ 1 ಅವರ್ಗೆ ಹಾಕ್ಕೊಳ್ತಕ್ಕಂಥದ್ದು. ಅವಾಗ ಏನಾಗುತ್ತೆ? ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಸ್ನೇಹಿತರೆ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ ಏನಾಗಿದೆ, ಪ್ರೈಸು ಕೆಳಗಡೆಗೆ ಇಳದಿದೆ, ಅಂದರೆ ಸದ್ಯಕ್ಕೆ ಮೂವಿಂಗ್ ಆ್ಯಾವ್ರೇಜಲ್ಲಿ ಏನಾಗ್ತಾ ಇದೆ? ಡೌನ್ ಟ್ರೆಂಡ್ ಇದೆ. ಇದ್ರ ಕೆಳಗಡೆ ಇಳಿದು ಕ್ಲೋಸ್ ಆಗಿದೆ. ನಾನು ಎಂಟ್ರಿಯನ್ನು ಮಾಡ್ಕೊಳ್ತೀನಿ, ಸ್ಟಾಪ್ ಲಾಸನ್ನು ಇಟ್ಕೊಳ್ತೀನಿ, ಹಾಗೂ ನಾನು ಒಂದು ಒಳ್ಳೆ 1:2ನೋ 1:3ನೋ ನಾನಿಲ್ಲಿ ರೈಡನ್ನು ಮಾಡ್ಬೋದಿತ್ತು ಅಲ್ವಾ? ಅದಾದಮೇಲೆ ಏನಾಯಿತು? ಮತ್ತೆ ಮಾರ್ಕೆಟ್ moving average ಹತ್ರ ಬಂತು, ರಿಜೆಕ್ಷನ್ ತಗೊಳ್ತು. ಇಲ್ಲಿ ಯಾವುದೋ ಸ್ವಿಂಗ್ ಇಲ್ಲ. ಸೊ ಹಾಗಾಗಿ ಏನು ಮಾಡಿದ್ವಿ ನಾವು? ವೇಟ್ ಮಾಡಿದ್ವಿ. ಈ ಒಂದು ಸ್ವಿಂಗಿನ ಕೆಳಗಡೆಗೆ ಎಂಟ್ರಿ ತಗೋಬೇಕಿತ್ತು, ಒಂದು ಚಿಕ್ಕ ಸ್ಟಾಪ್ ಲಾಸ್ ಇಟ್ಟಾಯಿತು. ಅದಾದಮೇಲೆ ಏನಾಯಿತು? ಮಾರ್ಕೆಟ್ ಮತ್ತೆ ಮೇಲ್ಗಡೆಗೆ ಹೊರಡಿತು. ಮತ್ತೆ ಮೇಲ್ಗಡೆಗೆ ಹೊರಡಿತು ಅಂತ ಹೇಳಿದ್ರೆ ಇಲ್ಲಿ ಏನಾಯಿತು ನೋಡಿ, ಈ ಒಂದು ಕ್ಯಾಂಡಲ್ ಏನೋ ಮೇಲ್ಗಡೆಗೆ ಹೋಗಿ ಕ್ಲೋಸ್ ಆಯಿತು, ಆದರೆ ಅದ್ರ ಮುಂದೆ ಯಾವುದೇ ಕ್ಯಾಂಡಲ್ಲು ಈ ನನ್ನ ಬ್ರೇಕ್ಔಟ್ ಮಾಡಿರೋ ಕ್ಯಾಂಡಲಿನ ಹೈನ ಬ್ರೇಕ್ ಮಾಡಿಲ್ಲ. ಹಾಗಾಗಿ ಏನಾಯಿತು? ಇಲ್ಲಿ ನನ್ನ ಟ್ರೇಡು ನಲ್ಲಿಫೈ ಆಯಿತು. ಅಂದರೆ ಇಲ್ಲಿ ನನಗೆ ಬೈ ಎಂಟ್ರಿ ಸಿಗಲಿಲ್ಲ. ಅದೇ ಮಾರ್ಕೆಟ್ ಕೆಳಗಡೆಗೆ ಬಂತು. ಇಲ್ಲಿ ನಾವು ನೋಡ್ಬೋದು, ನಮಗೇನಾಯಿತು ಸ್ನೇಹಿತರೆ? ಒಂದು ಸೆಲ್ಲಿಂಗ್ ಅಪರ್ಚುನಿಟಿ ಸಿಕ್ತು. ಈ ಕ್ಯಾಂಡಲ್ ಕೆಳಗಡೆಗೆ ಬಂದು ಕ್ಲೋಸ್ ಆಯಿತು. ನೆಕ್ಸ್ಟ್ ಕ್ಯಾಂಡಲ್ ಅದನ್ನು ಬ್ರೇಕ್ ಮಾಡಲಿಲ್ಲ ನಿಜ, ಆದರೆ ಅದ್ರ ಮುಂದಿನ ಕ್ಯಾಂಡಲ್ಲು ಈ ಒಂದು ರೆಡ್ ಕ್ಯಾಂಡಲಿನ ಲೋನ ಬ್ರೇಕ್ ಮಾಡಿದ ಉದ್ದೇಶದಿಂದಾಗಿ ಇಲ್ಲಿಗೆ ನಾವು ಒಂದು ಸೆಲ್ ಅಪಾರ್ಚುನಿಟಿಯನ್ನು ಹುಡುಕಬಹುದಾಗಿತ್ತು, ರೈಟ್? ಏನು ಮಾಡ್ಬೋದಾಗಿತ್ತು ಇಲ್ಲಿ? ಇಲ್ಲಿ ನಾವು ಒಂದು ಸೆಲ್ ಅಪಾರ್ಚುನಿಟಿಯನ್ನು ಹುಡುಕಬಹುದಾಗಿತ್ತು. ಇದಾದ್ಮೇಲೆ ಏನಾಯಿತು? ಮಾರ್ಕೆಟು ಕೆಳಗಡೆಗೆ ಇಳಿಲಿಕ್ಕೆ ಪ್ರಾರಂಭವಾಯಿತು. ಮತ್ತೇನಾಯಿತು? ಮತ್ತೆ ಇಲ್ಲಿ ಹೋಯ್ತು. ಇದು ಒಂದು ರೀತಿಯಾದಂತಹ ರೆಸಿಸ್ಟೆನ್ಸಿನ ರೀತಿಯಲ್ಲೇ ಕೆಲಸವನ್ನು ಮಾಡ್ತು. ಅದಾದ ನಂತರ ಮಾರ್ಕೆಟಲ್ಲಿ ಏನಾಯಿತು? ಮತ್ತೆ ಡೌನ್ ಸೈಡ್ ಪ್ರೆಷರ್ ಬಂತು. ನಾವಿಲ್ಲಿ 1:2ನೋ ಅಥವಾ 1:3ನೋ ರಿಸ್ಕ್ ಟು ರಿವಾರ್ಡಲ್ಲಿ ಕೆಲಸವನ್ನು ಮಾಡಿದ್ದಿದ್ರೆ ನಮಗೆ ಒಂದು ಒಳ್ಳೆ ಪಾಸಿಟಿವ್ ರಿಸಲ್ಟ್ ಸಿಕ್ಕಿರೋದು. ಎಸ್, ಇದಾಗಿತ್ತು ಇಲ್ಲಿಯವರೆಗಿನ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಇವಾಗ ನಾನು ಏನು ಹೇಳಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಕೆಟಲ್ಲಿ ಕೆಲವೊಂದು ಟೈಮಲ್ಲಿ ಫಾಲ್ಸ್ ಎಂಟ್ರೀಸ್ಗಳು ಸಿಗುತ್ತೆ. ಯಾವ ರೀತಿಯಾದಂಥ ಫಾಲ್ಸ್ ಎಂಟ್ರಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲೇನಾಗಿದೆ, ಇಲ್ಲೇನಾಗಿದೆ, ಇಲ್ಲಿ ನನಗೆ ಪದೇ ಪದೇ ಎಂಟ್ರಿ ಸಿಕ್ಕಿದೆ. Yes, no, maybe, may not be. Yes. So sir, ನಮ್ಗೆ ಬರೋ ಪ್ರಾಫಿಟ್ಗಿಂತ ಈ ಒಂದು ರಿಸ್ಕ್ ಏನಿದೆ ಇದು ತುಂಬ ಕಡಿಮೆ ಇದೆ ಅಂತ ರಿಯಾಲಿಟಿನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರೆ ವೆಲ್ ಆ್ಯಂಡ್ ಗುಡ್. ಅರ್ಥ ಮಾಡಿಕೊಂಡು ಸರ್ ಇದಕ್ಕೆ ಓವರ್ಕಮ್ ಮಾಡಲಿಕ್ಕೆ ಏನಾದರೂ ಅಪರ್ಚುನಿಟೀಸ್ ಇದೆಯಾ ಅಂತ ಹೇಳಿದ್ರೆ ಈ ಒಂದು ಕ್ಲಾಸಲ್ಲಿ ಅಥವಾ ಈ ಒಂದು ಸೆಷನ್ನಲ್ಲಿ ನಾನು ಅದನ್ನು ಕವರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನದು ಅಂತ ಹೇಳಿದ್ರೆ ನೋಡಿ, ನಾವು ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸನ್ನು ಮಾಡ್ತೀವಿ. MTF ಅಂತ ಕರಿತೀವಿ. ಏನಂತ ಕರಿತೀವಿ?
MTF ಅಂದರೆ ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ ಅಂತ ಕರಿತೀವಿ. So multi time frame analysis ಮಾಡೋದ್ರ ಉದ್ದೇಶ ಏನು ಹಾಗೂ ಇದರ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಇದಕ್ಕೆ ಪೂರಕವಾಗಿ ಒಂದು ಥಿಯರಿ ಇದೆ. ಆ ಥಿಯರಿ ಏನು ಅಂತ ಹೇಳಿದ್ರೆ ಡೌ ಥಿಯರಿ ಸ್ನೇಹಿತರೆ. ಯಾವ ಥಿಯರಿ? ಎಸ್, ಡೌ ಥಿಯರಿ. ಏನು ಹೇಳುತ್ತೆ ಡೌ ಥಿಯರಿಯಲ್ಲಿ ಒಂದು ಪಾಯಿಂಟು ಅಂತ ಹೇಳಿದ್ರೆ, ಹೈಯರ್ ಟೈಮ್ ಫ್ರೇಮ್ ಏನಿದೆ, ಹೈಯರ್ ಟೈಮ್ ಫ್ರೇಮಿನ ಕ್ಯಾಂಡಲ್ಸು ಲೋವರ್ ಟೈಮ್ ಫ್ರೇಮಿನ ಕ್ಯಾಂಡಲ್ಸನ್ನ, ಯಾವುದನ್ನ, ಲೋವರ್ ಟೈಮ್ ಫ್ರೇಮಿನ ಕ್ಯಾಂಡಲ್ಸನ್ನ ಫಾಲೋ ಮಾಡ್ತವ ಮಾಡಲ್ವಾ? ಕರೆಕ್ಟ್, ಫಾಲೋ ಮಾಡಲ್ಲ. They will not follow. ಆದರೆ ಲೋವರ್ ಟೈಮ್ ಫ್ರೇಮಿನ ಕ್ಯಾಂಡಲ್ಸು ಹೈಯರ್ ಟೈಮ್ ಫ್ರೇಮಿನ ಕ್ಯಾಂಡಲ್ಸನ್ನು ಫಾಲೋ ಮಾಡಬೇಕಾ? ಮಾಡುತ್ತಾ? ಉತ್ತರ ಬಂದ್ಬಿಟ್ಟು ಎಸ್, ಫಾಲೋ ಮಾಡುತ್ತೆ. ಸರಿನಾ? ಏನಾಯ್ತು ಇಲ್ಲಿ? ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ ಮಾಡೋ ಉದ್ದೇಶ ಏನು? ನಮ್ಮ ಡೌ ಥಿಯರಿಯ ಪ್ರಕಾರ higher time frame lower time ಫ್ರೇಮ್ನ follow ಮಾಡಲ್ಲ, ಆದರೆ lower time frame higher time ಫ್ರೇಮನ್ನು follow ಮಾಡುತ್ತೆ ಅನ್ನುವ ಒಂದು ವಿಷಯ. ಸ್ನೇಹಿತರೆ, ಇದು ನೀವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ನ ಜಾಯ್ನ್ ಆಗಿಲ್ಲ, ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಮಾಡ್ಕೊಳ್ಳಿ, ನಿಶುಲ್ಕವಾಗಿರುತ್ತೆ. ಅಲ್ಲಿ ರೆಗ್ಯುಲರ್ ವೀಡಿಯೋ ಕಂಟೆಂಟ್ಸು ಹಾಗೂ ನಮ್ಮ ಫ್ರೀ ವೆಬಿನಾರ್ಸ್ಗಳನ್ನು ಸಹ ನಾವು ಅನೌನ್ಸ್ ಮಾಡ್ತಾ ಇರ್ತೀವಿ. ನಿಮಗೆ ರೆಗ್ಯುಲರಾಗಿ ಅಪ್ಡೇಟ್ ಸಿಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಸೊ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರಿಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿದ್ರೆ ಲಿಂಕ್ನ ಕೇಳಿ, ನಾವು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀವಿ ಟೀಮಿಂದ. ಸೊ ನೀವು ಜಾಯ್ನ್ ಆಗ್ಬೋದು, ಸರಿನಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ. ಹಾಗೂ ಇದೇ ರೀತಿಯಾದಂಥ ಕಂಟೆಂಟನ್ನು ರೆಗ್ಯುಲರ್ ಆಗಿ ಪಡೆಯೋದಕ್ಕೆ, ಫಸ್ಟ್ ಪಡೆಯೋದಕ್ಕೆ ಪಕ್ಕದಲ್ಲಿ ಗಂಟೆ ಐಕಾನ್ ಇದೆಯಲ್ಲ, ಬೆಲ್ ಐಕಾನ್, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ that ನಮ್ಮ ಯಾವುದೇ ಹೊಸ ವೀಡಿಯೋಸ್ ಆಗಿರಲಿ, ಲೈವ್ ಆಗಿರಲಿ, ಪೋಸ್ಟ್ ಆಗಿರಲಿ, ನಿಮಗೆ ಫಸ್ಟು ರೀಚ್ ಆಗಲಿಕ್ಕೆ ಪ್ರಯತ್ನವನ್ನು ಪಡುತ್ತೆ. ಯೂಟ್ಯೂಬ್ ಅವರಿಗೆ ಫಸ್ಟ್ ಇದನ್ನು ಫಾರ್ವರ್ಡ್ ಮಾಡುತ್ತೆ, ಸರಿನಾ? ಸೊ ಹಾಗಾದರೆ ಏನು ಮಾಡೋದು? ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಎರಡು ವಿಧಾನ ಇದ್ದಾವೆ. ಮೊದಲನೇದು ಯಾವುದು ಸರ್ ಅಂತ ಹೇಳಿದ್ರೆ ಮ್ಯಾನ್ಯುಯಲಿ ಮಾಡ್ತಕ್ಕಂಥದ್ದು.
ಏನು ಮಾಡೋದು? ಮ್ಯಾನ್ಯುಯಲಿ, ಎಸ್, ಮ್ಯಾನ್ಯುಯಲಿ ನೀವು ಬೇರೆ ಬೇರೆ time frame, weekly time frame, daily time frame, 4 hours, 2 hours, 1 hour, 60, 30 minutes, 15 minutes, 5 minutes, 1 minute, ಈ ಥರ ಮ್ಯಾನ್ಯುಯಲಿ ನಾವು ಹೈಯರ್ ಟೈಮ್ ಫ್ರೇಮಿಂದ ಲೋವರ್ ಟೈಮ್ ಫ್ರೇಮ್ಗೆ ಬರ್ತಕ್ಕಂತಹದ್ದು ಒಂದು ಪದ್ಧತಿ. ಎರಡನೆಯ ಪದ್ಧತಿ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಎರಡನೆಯ ಪದ್ಧತಿ ಬಂದ್ಬಿಟ್ಟು ಯಾವುದಾದ್ರೂ ಇಂಡಿಕೇಟರನ್ನು ಬಳಸುವಂತಹದ್ದು. ಯಾವುದು ಎರಡನೆಯ ಪದ್ಧತಿ? ಎಸ್, ಎರಡನೆಯ ಪದ್ಧತಿ ಯಾವುದು ಅಂತ ಹೇಳಿದ್ರೆ ಇಂಡಿಕೇಟರನ್ನು ಬಳಸುವಂತಹದ್ದು. ಏನು ಇದಾಗಾದ್ರೆ ಇಂಡಿಕೇಟರ್ನ ಬಳಸುವುದು? ನೋಡಿ ಸ್ನೇಹಿತರೆ, ಟ್ರೇಡಿಂಗ್ ವ್ಯೂ ಅಲ್ಲಿ ನಿಮಗೆ ಫ್ರೀ ಇಂಡಿಕೇಟರ್ಸು ಬೇಕಾದಷ್ಟಿದೆ. ಏನಿದೆ? ಬೇಕಾದಷ್ಟು ಫ್ರೀ ಇಂಡಿಕೇಟರ್ಸ್ಗಳಿದ್ದಾವೆ. ಮಲ್ಟಿ ಟೈಮ್ ಫ್ರೇಮ್ ಮೂವಿಂಗ್ ಆ್ಯಾವ್ರೇಜಿನ ಇಂಡಿಕೇಟರ್ಸು ಬೇಕಾದಷ್ಟಿದ್ದಾವೆ, ಅದನ್ನು ನೀವು ಟ್ರೈ ಮಾಡಬಹುದು, ಸರಿನಾ? ಬಟ್ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತಿನ ಈ ಒಂದು ವಿಡಿಯೋಗೆ ನಾನು ನಿಮಗೇನು ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಒಂದು ಕೋಡ್ ಇದೆ, ಸೊ ಸ್ಕ್ರಿಪ್ಟು. ಸೊ ಆ ಒಂದು ಇಂಡಿಕೇಟರ್ನ ಅಪ್ಲೈ ಮಾಡ್ತಾ ಇದ್ದೀನಿ. EMA dash board ಅಂತ ಹೇಳಿ, EMA dash board ಅಂತ ಹೇಳಿ ನಿಮಗೆ ಸಿಮಿಲರ್ ಇಂಡಿಕೇಟರ್ಸ್ಗಳು ಸಿಗ್ತವೆ, ಸಿಗಲ್ಲ ಅಂತಲ್ಲ. ನೀವು ಟ್ರೇಡಿಂಗ್ ವ್ಯೂನ ಸ್ವಲ್ಪ ಹುಡುಕಿದ್ರೆ ನಿಮಗೆ ಸಿಕ್ಬಿಡುತ್ತೆ ಸ್ನೇಹಿತರೆ. ಸೊ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಇಂಡಿಕೇಟರ್ ಸೆಕ್ಷನ್ಗೆ ಹೋಗ್ತೀನಿ. EMA dash board ಅಂತ ಇರುತ್ತೆ. EMA dash board ಅಂತಕ್ಕಂತಹ ಒಂದು ಇಂಡಿಕೇಟರನ್ನು ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಾದ್ಮೇಲೆ ಏನು ಬರುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ಸಮಯ ತಗೊಳುತ್ತೆ. ಸಮಯ ತಗೊಂಡಾದ್ಮೇಲೆ ನನಗಿಲ್ಲಿ ಏನು ಮಾಡುತ್ತೆ, ಈ ರೀತಿಯಾದಂತಹ ಒಂದು ಟೇಬಲನ್ನು ಕೊಡುತ್ತೆ. ಸೊ ಏನು ಹೇಳ್ತಾ ಇದೆ ಇಲ್ಲಿ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಟೇಬಲಲ್ಲಿ ನನಗೆ 9 moving average ಏನು ಹೇಳ್ತಾ ಇದೆ, 21 moving average ಏನು ಹೇಳ್ತಾ ಇದೆ, 50 moving average ಏನು ಹೇಳ್ತಾ ಇದೆ, 60 ಏನು ಹೇಳ್ತಾ ಇದೆ, 200 ಡೇ moving average ಏನು ಹೇಳ್ತಾ ಇದೆ, 100 ಡೇ moving average ಏನು ಹೇಳ್ತಾ ಇದೆ ಅನ್ನೋದನ್ನು ಇದು ನನಗಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಅಪ್ ಟ್ರೆಂಡಲ್ಲಿ ಇದೆಯೋ ಡೌನ್ ಟ್ರೆಂಡಲ್ಲಿ ಇದೆಯೋ ಅಂತಕ್ಕಂಥದ್ದು. ಇವಾಗ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಇದನ್ನು ಚೂರು ಚೇಂಜ್ ಮಾಡ್ಕೊಳ್ಳೋಣ ನಮಗೆ ಬೇಕಾದಂಥ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ. ಸೊ ನಮ್ಮ ಎಲ್ಲ ಮೂವಿಂಗ್ ಆ್ಯಾವ್ರೇಜಸ್ಗಳ ಲೆಂತ್ ಎಷ್ಟಿರಬೇಕು? 200 ಇರಬೇಕು. ಹಾಗಾಗಿ ನಾನು ಇದನ್ನು ಎಲ್ಲವನ್ನು 200 ಮಾಡ್ಕೊಳ್ತೀನಿ. ನನ್ನ ಟೈಮ್ ಫ್ರೇಮ್ ಏನು ಅಂತ ಹೇಳಿದ್ರೆ, 5 ನಿಮಿಷದಿಂದ ಒಂದು ಡೇ ಅಥವಾ ಒಂದು ವೀಕಿನವರೆಗೆ. ಸೊ ನನ್ನ ಫಸ್ಟ್ ಆಪ್ಷನ್ ಏನು? 5 minutes, 15 minutes, right, 1 hour, 2 hours, next 4 hours ಅಥವಾ ಡೈಲಿ ಚಾರ್ಟ್. ಇದನ್ನು ಡೇ ಮಾಡ್ಕೊಳ್ತೀನಿ, ಇದನ್ನು 4 ಅವರ್ಸ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಇರ್ತಕ್ಕಂಥದ್ದು, ಸರಿನಾ? ಸೊ ಇಲ್ಲಿ ನಾವು ನೋಡಿದಾಗ ನನಗೇನಾಗ್ತಾ ಇದೆ, ಎಲ್ಲ ಟೈಮ್ ಫ್ರೇಮ್ಗಳು ಹೇಳ್ತಾ ಇದೆ. 5 ನಿಮಿಷದ ಡೌನ್ ಇದೆ, 15 ನಿಮಿಷದ ಡೌನ್ ಇದೆ, 1 ಅವರ್ದು ಡೌನ್ ಇದೆ. ಹಾಗಾದರೆ ಏನು ಮಾಡ್ಬೋದು ನಾವು ನೋಡಿ, ಎಲ್ಲ ಡೌನ್ ಇದ್ದಿದ್ದ ಉದ್ದೇಶದಿಂದಾಗಿ ಏನಾಗ್ತಾ ಇದೆ, ಮಾರ್ಕೆಟಲ್ಲಿ ಕೆಳಗಡೆಗೆ ಬರ್ತಾ ಇದೆ ಪ್ರೈಸಸ್ಸು. ಇಲ್ಲಿ 5 ನಿಮಿಷದ್ದು 15 ನಿಮಿಷದ್ದು ಡೌನ್ ಇದ್ದು 1 ಅವರ್ದು ಗ್ರೀನ್ ಇದ್ದರೆ ನಿಮಗೆ ಇಲ್ಲಿ ಕನ್ಸಾಲಿಡೇಷನ್ ನೋಡಲಿಕ್ಕೆ ಸಿಗಬಹುದಾದಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಈ ಮೂವಿಂಗ್ ಆ್ಯಾವ್ರೇಜಸ್ಗಳನ್ನು ಯೂಸ್ ಮಾಡಬೇಕಾದ್ರೆ ನಮ್ಮ ಒಂದು ಫಾಲ್ಸ್ ಎಂಟ್ರೀಸನ್ನ ಐಡೆಂಟಿಫೈ ಮಾಡಲಿಕ್ಕೆ ಏನು ಮಾಡಬಹುದು, ನಾವು ಮಲ್ಟಿ ಟೈಮ್ ಫ್ರೇಮ್ ಅನಾಲಿಸಿಸನ್ನು ಮಾಡಬಹುದು. ಇದು ಒಂದು ರೀತಿಯಾದಂತಹ ಪದ್ಧತಿ ನಾವು ನಮ್ಮ ಫಾಲ್ಸ್ ಸಿಗ್ನಲ್ಸನ್ನು ಎಲಿಮಿನೇಟ್ ಮಾಡೋದಕ್ಕೆ. ಸುಮಾರು ಪದ್ಧತಿಗಳಿದ್ದಾವೆ, ಅದರಲ್ಲಿ ಇದು ಕೂಡ ಒಂದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಯಲ್ಲಿ ಹಂಚ್ಕೊಳ್ಳಿ. ಹಾಗೂ ಸ್ನೇಹಿತರೆ, ನಿಮ್ದು ಯಾವುದೇ ವಾಟ್ಸಪ್ ಗ್ರೂಪ್ ಇರಲಿ ಅಥವಾ ಫೇಸ್ಬುಕ್ ಕಮ್ಯುನಿಟಿ ಇರಲಿ, ಅದರಲ್ಲಿ ವಿಡಿಯೋ ಲಿಂಕ್ನ ಹಾಕ್ಬಿಟ್ಟು ಹರಿದಾಡಿಸಿ, ಸೊ that ಅವಶ್ಯಕತೆ ಇದ್ದವರಿಗೆ ವಿಡಿಯೋ ತಲುಪಲಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೇನಾದರೂ ಹೆಲ್ಪ್ಫುಲ್ ಇದ್ದರೆ ದಯವಿಟ್ಟು ಹೆಲ್ಪ್ಫುಲ್ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ನೀವು ಯಾವ ರೀತಿಯಾದಂತಹ ಒಂದು ಟ್ರೇಡಿಂಗ್ನ ನಡೀತಾ ಇದೆ ನಿಮ್ಮ ಜರ್ನಿ, ಅದನ್ನು ಸಹ ಕಮೆಂಟ್ ಮಾಡಿ if possible. ನಮಗೇನಾದರೂ ಫೀಡ್ಬ್ಯಾಕ್ ಇದ್ದರೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.